ಪ್ರಥಮವಾಗಿ ಇಂದಿನ ಕಾರ್ಯಕ್ರಮದಲ್ಲಿ ನಾನು ನನ್ನ ಹೆತ್ತವರ ಪಾದಗಳಿಗೆ ಹಣೆ ಮಣೆದು ಮತ್ತು ನಮ್ಮ ಈ ಕಾರುಣ್ಯಾಶ್ರಮದ ಹುಟ್ಟಿಗೆ ಮೂಲ ಕಾರಣೀಕರ್ತರು, ನನ್ನ ಮಾರ್ಗದರ್ಶಕರು ಆಗಿರುವಂಥ ಶ್ರೀ ರವಿಕುಮಾರ್ ಹಿರೇಮಠ ಅಪ್ಪಾಜಿಯವರ ಪಾದಗಳಿಗೂ ಕೂಡ ನಾನು ಹಣೆ ಮಣೆದು, ಮತ್ತು ಅದೇ ರೀತಿ ಇಂದಿನ ಈ ಕಾರ್ಯಕ್ರಮದಲ್ಲಿ ಇಂದಿನ ಈ ಅಭೂತಪೂರ್ವ ಸೇವೆಯನ್ನು ಸಲ್ಲಿಸುವುದರ ಮೂಲಕ ಮಾನವೀಯತೆಗೆ ಮೆರುಗು ತಂದುಕೊಟ್ಟು ಇಲ್ಲಿರುವಂಥ ಎಲ್ಲ ಹಿರಿಯ ಜೀವಿಗಳಿಗೂ ಮತ್ತು ವಯಸ್ಕರ ಬುದ್ಧಿಮಾಂದ್ಯ ಜೀವಿಗಳಿಗೆ ಒಬ್ಬ ಮಗನಾಗಿ, ಒಬ್ಬ ಸಹೋದರನಾಗಿ ಪ್ರತಿ ವರ್ಷವೂ ಕೂಡ, ಪ್ರತಿ ವರ್ಷ ಅಂತಲ್ಲ, ನಿರಂತರವಾಗಿ ವಿನೂತನವಾದಂಥ ಸೇವೆ ಮಾಡ್ತಿರುವಂಥ ನಮ್ಮ ಶಿವಕುಮಾರ್ ಪೂಜಾರಿ, ಇವತ್ತು ಅವರ ಜನ್ಮದಿನ, 36ನೇ ವರ್ಷದ ಜನ್ಮದಿನ. ಇವತ್ತು ಜನ್ಮದಿನಗಳು ನೆಪ ಮಾತ್ರ. ಜನ್ಮದಿನಗಳು ರೀಸನ್ ಕೊಡಲಿಕ್ಕೆ. ಆ್ಯಕ್ಚುಲಿ ಜನ್ಮದಿನಗಳನ್ನು ಯಾಕೆ ಆಚರಣೆ ಮಾಡ್ತಾರಂದರೆ, ನಾನು ಭಗವಂತನ ಹತ್ತಿರ ಹೋಗಲಿಕ್ಕೆ ಸಮೀಪನಾಗಿದ್ದೇನೆ ಅಂತ ಖುಷಿ ಆಗ್ತದೆ. ಯಾಕಂದರೆ ಇವತ್ತು ನಮ್ಮ ಶಿವಕುಮಾರ್ ಅವರು ಪ್ರತಿ ವರ್ಷವೂ ಕೂಡ ಬಹಳ ವಿನೂತನವಾದ, ಅದರಲ್ಲಿ ಇವತ್ತು ಈ ವರ್ಷದ ವಿಶೇಷ ಏನಂದರೆ, ಇದು ಎಲ್ಲ ಸ್ನೇಹ ಬಳಗ ಬಂದಿದೆ ಅಲ್ಲ, ಎಲ್ಲ ದೊಡ್ಡ ಮಟ್ಟದ ನಮ್ಮ ಮಗ ವೀರಣ್ಣನವ್ರು ಆಗಲೇ ನನಗೆ ಮಧ್ಯಾಹ್ನ ಹೇಳಿದ ತಕ್ಷಣ, ಏ ಆಯ್ತಪ್ಪ ನಮ್ಮ ಕುಟುಂಬ ಬರಕತೈತಿ, ಅಷ್ಟು ನಮಗೆ ಸಂತೋಷವಾಯಿತು. ಮತ್ತು ವಿಶೇಷವಾಗಿ ಈಗಾಗಲೇ ಹೇಳಿದರು ಅವ್ರಿಗೆ ತಂದೆ ತಾಯಿ ಇಲ್ಲ ಅಂತ. ತಂದೆ ತಾಯಿ ಇದ್ದಾರೆ ಅವರು. ಅವರು ನೆನಪುಗಳು, ಅವರ ಒಂದು ಪಟ್ಟಿರುವಂಥ ಕಷ್ಟಗಳು, ಇಲ್ಲಿರುವಂಥ ಹಿರಿಯ ಜೀವಿಗಳು ಕೂಡ ನಿಮ್ಮ ತಂದೆ ತಾಯಿಗಳು ಎನ್ನುವ ಒಂದು ಭಾವನೆಯನ್ನು ನೀವು ಇಟ್ಕೊಂಡಿದ್ದೀರಲ್ಲ, ನಿಮ್ಮ ತಂದೆ ತಾಯಿಗಳು ನಿಮ್ಮ ಜೊತೆಗೆ ಇಲ್ಲ ಅಂತ ಹೇಳಿ ಫೀಲಿಂಗ್ ಇಟ್ಕೋಬೇಡ್ರಿ. ನಿಮ್ಮ ತಂದೆ ತಾಯಿಗಳು ನಿಮ್ಮ ಎದುರಿಗೆ ಇದ್ದಾರೆ. ಮತ್ತು ಅದೇ ರೀತಿ ಇಂಥ ಒಂದು ನಿಟ್ಟಿನಲ್ಲಿ ನಾವು ಇವತ್ತು ಅಣ್ಣವ್ರು ಹೇಳ್ತಾರೆ, ಯಾರು ಎಲ್ಲರೂ ಕೂಡ ಇಲ್ಲಿ ಬಂದಿರೋಂಥ ದಾನಿಗಳು ಕೂಡ ನೀವು ಮಾಡ್ತಾರೆ, ನೀವು ನಾವು ಮಾಡ್ತಾ ಇಲ್ಲ. ಇಲ್ಲಿ ನೀವು ಇಲ್ಲಿಂದ ಕುಷ್ಟಿಗೆ ಹೋಗಿ ನೀವೇನು ಅರಿಸಿ ಆರೈಸ್ತಿರಲ್ಲ, ಆ ಶಕ್ತಿ ಇಲ್ಲಿ ಕೆಲಸ ಮಾಡ್ತಾ ಇದೆ. ಯಾಕಂದರೆ ಇವತ್ತು ಕುಷ್ಟಿ ನಮಗೆ ದಿನಾಲೂ ಕೂಡ ಒಂದು ಸಾರಿ ಆದರೂ ಈ ಕುಷ್ಟಿಗೆ ಬಳಗನ್ನು ನಾನು ನೆನೆಸ್ಕೊತೀನಿ. ಎಂಥ ಎಂಥ ಬಿಜಿ ಇದ್ರೂ ಕೂಡ ಒಂದು ಸಲ ನೆನೆಸ್ಕೊತೀನಿ ನಾನು. ಯಾಕೆ ನೆನೆಸ್ಕೊಂತೀವಿ ಅಂತಂದರೆ, ಇದು ಎಲ್ಲರ ಕುಟುಂಬ, ಇದು ಒಂದು ದೊಡ್ಡ ಸಮೂಹ. ಇದು ಇಂಥ ಒಂದು ಸಮೂಹದಲ್ಲಿ ತಾವೆಲ್ಲರೂ ಕೂಡ ಇವತ್ತು ಇಂಥ ನೋಡ್ರಿ, ನಮಗೆ ಅವಶ್ಯಕತೆ ಇತ್ತು ಇದು ಆ್ಯಕ್ಚುಲಿ. ಈಗ ಬೆಡ್ಶೀಟಿನ ಅವಶ್ಯಕತೆ ಇತ್ತು, ಈಗ ಈ ಪ್ಲೇಟಿನ ಅವಶ್ಯಕತೆ ಇತ್ತು ನಮಗೆ. ಇವು ಕೇಳಲಾರ್ದಂಥವು ಇವು. ಆದರೆ ಕೇಳದೇ ಇರಂತೆ ಏನು ತಂದು ಕೊಟ್ಟಿದ್ರಲ್ಲ, ಇದು ನಿಜವಾದ ಒಂದು ದೊಡ್ಡ ಸೇವೆ ಎನ್ನುವ ಒಂದು ಮಾತನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸುತ್ತಾ, ಇವತ್ತು ಇದೇ ರೀತಿ ಈಗಾಗಲೇ ತಮಗೆ ತಿಳಿದಿರುವ ಹಾಗೆ ನಂದು ಕೂಡ ನಾಡಿದ್ದು 22ನೇ ತಾರೀಕಿಗೆ ನಂದು ಕೂಡ ಜನ್ಮ ಸಾರ್ಥಕ ದಿನ. ಅವತ್ತು ನನ್ನ ಜನ್ಮದಿನದಲ್ಲಿ ನಾನು ಉದಯವಾಣಿ ಕನ್ನಡ ದಿನಪತ್ರಿಕೆಯಿಂದ ಒಂದು ವಿಶೇಷ ಮಾರ್ಗದರ್ಶನದ ಒಂದು ನೋಟ್ಬುಕ್ಗಳನ್ನು ಇಲ್ಲಿ ಸಿಂಧನೂರಿನ ಒಂದು CPS ಶಾಲೆಯಲ್ಲಿ ವಿತರಣೆ ಮಾಡ್ತಾ ಇದ್ದೀವಿ. ಯಾಕಂತಂದರೆ ಪ್ರತಿ ವರ್ಷವೂ ಕೂಡ ನಾವು ನಮ್ಮೂರಲ್ಲೇ ಮಾಡ್ತಾ ಇದ್ದೆ, ನಮ್ಮೂರಲ್ಲಿ, ನಮ್ಮ ಗೊಣ್ಣಿಗನೂರು ಸುತ್ತ ಈ ಹಳ್ಳಿಲಿ. ಈ ಸರಿ ಇಲ್ಲಿ CPS ಸ್ಕೂಲಾಗ ಹೈಸ್ಕೂಲ್ ಹುಡುಗರು ಒಂದು ಸುಮಾರು 40 ಹುಡುಗರಿಗೆ ಒಂದು ಮಾರ್ಗಸೂಚಿಯನ್ನು ಮಾಡಿದ್ದೀವಿ, ದಿಕ್ಸೂಚಿಯನ್ನು ಕೊಡೋದ್ರ ಮೂಲಕ ಮಾಡಿದ್ದೀವಿ. ಮತ್ತು ಅದಕ್ಕೆ ಯಾವುದೇ ಕಾರ್ಯಕ್ರಮಕ್ಕೆ ಅದಕ್ಕೆ ಯಾರನ್ನು ಕೂಡ ಅತಿಥಿಗಳನ್ನಾಗಿ ನಾವು ಮಾಡಿಲ್ಲ. ನೀವೆಲ್ಲರೂ ಕೂಡ ಅವತ್ತು ಭಾಗವಹಿಸಬೇಕು. ಅಲ್ಲಿ ಬರುವಂಥ ಎಲ್ಲರೂ ಕೂಡ ಅದಕ್ಕೆ ಅತಿಥಿಗಳೇ. ಇಂಥ ನಿಟ್ಟಿನಲ್ಲಿ ತಮ್ಮೆಲ್ಲರ ಒಂದು ಸಹಾಯ ಸಹಕಾರ ನಿರಂತರವಾಗಿ ಕಾರುಣ್ಯ ಕುಟುಂಬಕ್ಕೆ ದೊರೀತಾ ಇದೆ. ಮತ್ತು ಈ ಕುಟುಂಬ ಇವತ್ತು ಶಿವಕುಮಾರ್ ಅವರು ಎಲ್ಲ ಬಹಳ ಕಡುಬಡತನದಲ್ಲಿ ತಾವೆಲ್ಲ ತಮ್ಮ ತಂದೆ ತಾಯಿಗಳೇ ಇಲ್ಲದಂಥ ಇವತ್ತಾಗಲೇ ನಾವೆಲ್ಲ ಹಲವಾರು ಉದಾಹರಣೆಗಳನ್ನು ಕೊಟ್ಟಿವಿ. ಅವೆಲ್ಲ ಅನುಭವಿಸ್ತಿದ್ರು ಕೂಡ ಇಲ್ಲಿ ಬಂದು ಅವರು ನೆಮ್ಮದಿ ಕಂಡುಕೊಳ್ತಾರೆ ಅಂತಂದರೆ ಇಂಥ ಒಂದು ಪುಣ್ಯಕ್ಷೇತ್ರದಲ್ಲಿ ತಾವು ಇವತ್ತು ಒಂದು ವಿಶೇಷವಾದ ಸೇವೆಯನ್ನು ಸಲ್ಲಿಸಿರಿ. ಇವತ್ತಿನ ಹುಟ್ಟುಹಬ್ಬ ಹೆಂಗಾಗ್ಬಿಟ್ಟವು ಅಂತಂದ್ರೆ ನಾವೆಲ್ಲ ನೋಡ್ತಾ ಇದ್ದೀವಿ. ಇವತ್ತಿನ ಹುಟ್ಟುಹಬ್ಬಗಳು ಹೆಂಗೆ ಮಾಡ್ಕೊಂತಾರ ಈ ಜನ ಸಮಾಜದಲ್ಲಿ ಅಂತ ನಾವೆಲ್ಲ ನೋಡ್ತಾ ಇದ್ದೀವಿ. ಒಂದು ದೊಡ್ಡ ದೊಡ್ಡ ಇದರಲ್ಲಿ ಒಂದು ಇವತ್ತು ಒಬ್ಬ ಹುಟ್ಟುಹಬ್ಬ ಇತ್ತು. ಆ್ಯಕ್ಚುಲಿ ಇವತ್ತು ಇದರಲ್ಲಿ ಹೊಸಪೇಟೆಯಲ್ಲಿ ದೊಡ್ಡ ಮಟ್ಟದ ಹುಟ್ಟುಹಬ್ಬ ಇತ್ತು. ಅದಕ್ಕೂ ನನ್ನ ಕಾರಣ ಗೆಸ್ಟ್ ಹಾಕಿದ್ರು ನಾನು. ನಾವು ಅಂಥ ಹುಟ್ಟುಹಬ್ಬಕ್ಕೆ ಬರಲಾರ್ದಂಥವ್ರು. ನಮ್ದು ಯಾವ ಹುಟ್ಟುಹಬ್ಬ ಅಂದ್ರೆ ಕಸ ಬಳಿಯೋ ಹುಟ್ಟುಹಬ್ಬ, ಜಳಕ ಮಾಡಿಸೋ ಹುಟ್ಟುಹಬ್ಬ, ಈ ರೀತಿ ಅವರು ಎಲ್ಲ ದೇಹವನ್ನು ಸ್ವಚ್ಛ ಮಾಡಿಸುವಂಥ ಹುಟ್ಟುಹಬ್ಬ, ಇಲ್ಲಾಂದ್ರೆ ಓಣಿ ಸ್ವಚ್ಛ ಮಾಡಿಸುವಂಥ ಹುಟ್ಟುಹಬ್ಬ ಇದ್ದರೆ ನಾನು ಬರ್ತೀನಿ ಅಂತ ಹೇಳಿದೆ ಅವ್ರಿಗೆ ನೇರವಾಗಿ. ಇಂಥ ನಿಟ್ಟಿನಲ್ಲಿ ಇವತ್ತು ನನಗೆ ಇವತ್ತು ಒಂದು ಸಂದೇಶವನ್ನು ಕೂಡ ಕೊಟ್ಟು ಬಂದಿದ್ದೀನಿ. ಇಲ್ಲಿ ಮಾನ್ಯ ಸಿಂಧನೂರಿನ ಒಬ್ಬ ನಮ್ಮ ಸ್ಥಳೀಯ ಶಾಸಕರ ಹತ್ರ ಕೂಡ ಹೋಗಿ ಹೇಳಿ ಬಂದೆ, ಯಾಕೋ ನಿಮಗೆ ನಮಗೆ ಸರ್ಕಾರದ ಅನುದಾನ ನಿಮಗೆ ಕೊಡೋಕೆ ನಿಮಗೆ ಯೋಗ್ಯತೆ ಇಲ್ಲ ಅಂತ. ಆ ಮಾತನ್ನು ಇವತ್ತು ಸಾಬೀತು ಮಾಡಿರಿ. ಇದನ್ನೆಲ್ಲ ಈಗಲೂ ಕೂಡ ಈಗ ಆಗ್ತೀನಿ ಆತಗೆ ನೋಡು, ನಿನಗೆ ಯೋಗ್ಯತೆ ಇಲ್ಲ ನಿನ್ನ ಸರ್ಕಾರಕ್ಕೆ ಕೊಡಲಿಕ್ಕೆ ಅಂತ ವಾಸ್ತವ ಸ್ಥಿತಿಯನ್ನು ಅರ್ಥಕೊಂಡು ಇಲ್ಲಿ ಇನ್ನೂ ನಮಗೇನಾದರೂ ಸರ್ಕಾರದ ಒಂದು ಸೌಲಭ್ಯ ಕೊಡಿದ್ರೆ ಇನ್ನೂ ಹೆಚ್ಚಿನ ಸೇವೆ ಒದಗಿಸ್ಲಿಕ್ಕೆ ಆಗ್ತಿತ್ತು ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ. ಮತ್ತೆ ಸರ್ಕಾರದ ಸೌಲಭ್ಯ ನಾನು ಏನಾದರೂ ತಗೊಂಡ್ರೆ ಅವರ ಅಂಡರ್ನಲ್ಲಿ ಇರಬೇಕಾಗ್ತಿತ್ತು. ಈಗ ನಮ್ಗೆ ಯಾವುದು ಭಯ ಇಲ್ಲ. ನಮ್ಗೆ ಏನು ಭಯ ಅಂತಂದರೆ ದಾನಿಗಳ ಒಂದು ನಂಬಿಕೆ, ಪ್ರೀತಿ, ವಿಶ್ವಾಸ, ಗೌರವವನ್ನು ಉಳಿಸ್ಕೊಳ್ಳುವಂಥ ಒಂದು ಭಯ. ಆ ಭಯದಲ್ಲಿ ನಾವು ಇವತ್ತು ಕಾರ್ಯನಿರ್ವಹಿಸ್ತಿದ್ವಿ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ವೀರಣ್ಣನವರು ನಾವು ಈ ಸಂಸ್ಥೆ ಹುಟ್ಲಿಕ್ಕೆ ಮುಂಚೆ ಕೂಡ ಅವರ ತಂದೆಯವ್ರ ಕಾಲದಾಗ್ಲಿಂದನೂ ಕೂಡ ಗೊತ್ತು ನಾವೆಂಥವ್ರು ಇದ್ವಿ, ನಾವೇನಿದ್ವಿ, ನಾವೆಂಗಿದ್ವಿ ಅಂತ. ನಿರಂತರವಾಗಿ ಇವತ್ತು ನಾವೆಲ್ಲ ಹೆಸರಾಗಿದ್ವಿ, ನಮ್ಮ ಕಾರುಣ್ಯ ಹಂಗ ಹಿಂಗಂತ ಹೇಳಲ್ಲ. ಮೊದಲಿಂದನೂ ಕೂಡ ಯಾರು ಬರೀ ನಾವು ಸಮಾಜ ನಮ್ಗೇನು ಕೊಟ್ಟಿದೆ ಅನ್ನೋದಕ್ಕಿಂತ ಸಮಾಜಕ್ಕೆ ನಾವು ಕೊಟ್ಟಂತ ಕೊಡುಗೆ ಏನು, ಅದಕ್ಕೆ ಪ್ರತಿಯೊಬ್ಬರು ಕೂಡ ಇದಕ್ಕೆ ಸಾಧಕರೇ. ಇಲ್ಲಿರೋಂಥ ಎಲ್ಲರೂ ಕೂಡ ತಾವು ಕೂಡ ವಾರಸ್ದಾರರು ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸುತ್ತಾ ಸುಖ, ಶಾಂತಿ, ನೆಮ್ಮದಿಯನ್ನು ನೀಡಲಿ. ಅದೇ ರೀತಿ ಯಾವಾಗಲೂ ಕೂಡ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಕೂಡ ಕುಷ್ಟಗಿಯ ನನ್ನೆಲ್ಲ ಬಳಗಕ್ಕೆ, ನನ್ನೆಲ್ಲ ಸ್ನೇಹ ಬಳಗಕ್ಕೆ, ಸಹೋದರ ಬಳಗಕ್ಕೆ ನಾನು ಈ ಒಂದು ಸೇವೆಯನ್ನು ಮನಸ್ಪೂರ್ವಕವಾಗಿ ಸ್ವೀಕಾರ ಮಾಡಿ ಇದನ್ನು ಸದ್ಬಳಕೆ ಮಾಡೋದು. ಯಾಕಂದ್ರೆ ಕೊಟ್ಟಾರ ತಗೊಂಡಾರ ಅಂತ ಅನ್ನೋದಲ್ಲ, ಇದನ್ನು ಸದ್ಬಳಕೆ ಆದರೆ ಇದು ಆತ್ಮತೃಪ್ತಿ ಆಗ್ತದೆ ನಮಗೆ. ನಮಗೆ ಕೇಳ್ತಾರೆ ಎಷ್ಟೋ ಜನ, ಏನಪ್ಪ ತಾತ ಏನು ಕೇಳುವಲ್ಲ ಅಂತ. ಅದು ಏನು ಕೇಳಿದ್ರೆ ಇಲ್ಲಿ ಸದ್ ಬಳಕೆ ಆಗ್ಬೇಕಲ್ಲ. ಈ ಒಂದು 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 ನೋವಿದೆ ನನಗೆ ಆಶ್ರಮದಲ್ಲಿ. ಇವತ್ತು ರೊಟ್ಟಿ ಮಿಷನ್ ತಂದಿಟ್ಟಿನಿ ನಾನು 4 ತಿಂಗಳಿಂದ, ಅದು ಸೆಟ್ ಆಗ್ತಾ ಇಲ್ಲ. ಎಷ್ಟು ನೋವಾಗ್ತಾ ಇದೆ ಅಂದ್ರೆ ನನಗೆ ಬಳಕೆ ಆಗಿರ್ಬೇಕು ಅದು. ಅದು ಬಳಕೆ ಆದಾಗ ನನಗೆ ಆವಾಗ ಕ್ಲಿಯರ್ ಆಗ್ತದೆ ಮನುಷ್ಯ. ದಿನಾಲೂ ಕೂಡ ಅಡಿಗರನ್ನ ಬೈತೀನಿ, ಹೋಗಿ ಸ್ವಲ್ಪ ಮಾಡ್ರಮ್ಮ, ಇಲ್ಲ ನಿಮ್ಗೆ ಬರೋಕ್ಕಾಗಲ್ಲ ಅಂತಂದ್ರೆ ಯಾರನ್ನಾರು ಒಂದು ಇಬ್ಬರನ್ನ ಕರೆಸ್ರಿ, ಏನಾದ್ರು ಒಂದಿಷ್ಟು ಕೊಡೋಣ ಅವರಿಗೆ ಮಾಡ್ರಿ ಅಂತ. ಅದೊಂದು ನೋವಿದೆ. ನೀವೆಲ್ಲ ನೋಡಿದ್ರಿ ಈ ಕಡೆ ಎಲ್ಲ ರೂಮಲ್ಲಿ ಸುಮಾರು ಒಂದು ಮೊನ್ನೆ 9 ದಿನ ನಾವು ಊಟ ಕೊಟ್ವಿ. ಅವತ್ತು ಅಣ್ಣ ನೀವು ಬಂದಾಗ ಏನಿದ್ದಿಲ್ಲ, ಇವತ್ತು ಮತ್ತೆ ತುಂಬೈತೆ 120 ಪ್ಯಾಕೆಟ್ ಜೋಳ ಬಂದವು ರೈತರು ಕೊಟ್ಟು. ನಾವು ಮಾಡಿರೋಂಥದ್ದು ಅವ್ರು ಹಸಿವು ನೀಗಿಸಿವಿ ಅಷ್ಟೇ. ಇವತ್ತು ಈ ಆಶ್ರಮದ ಒಂದು ದೊಡ್ಡ ಮಟ್ಟಿಗೆ ಅವರು 4 ಪಟ್ಟು ಸಹಾಯ ಮಾಡಿದಾರಲ್ಲ, ಇದು ನಿಜವಾದ ಮಾನವೀಯತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಕುಷ್ಟಗಿಯಲ್ಲಿ ಕೂಡ ನಾನು ಯಾವಾಗಲೂ ಹೋಗ್ಲಿ, ಹೋದ್ರಲ್ಲಿ ನಮಗೆ ನಾವೇನು ಆಶ್ರಮದವ್ರು ಅಂತ ಅನ್ಕೊಳ್ಳಂಗಿಲ್ಲ, ನಾವು ವೀರಣ್ಣನವ್ರು ಅಂತ ಅನ್ಕೊಳ್ಳಂಗಿಲ್ಲ. ಒಂದು ಫ್ಯಾಮಿಲಿ ಇದ್ದಂಗೆ ಅಲ್ಲಿ ಒಂದು ನಮ್ಮ ಕುಟುಂಬ ಐತೆ, ದೊಡ್ಡ ಕುಟುಂಬ. ಅಲ್ಲಿ ಬರೀ ನಮಗೆಲ್ಲ ಜೀವನ ಕೊಟ್ಟರಷ್ಟೇ ನಮ್ಮ ತಂದೆ ತಾಯಿಗಳಲ್ಲ, ಸಮಾಜದಲ್ಲಿರುವಂಥ ಎಲ್ಲ ಹಿರಿಯರು ಕೂಡ ನಮ್ಮ ತಂದೆ ತಾಯಿಗಳ ಸಮಾನರೇ. ಇವತ್ತು ನಾವೆಲ್ಲ ಒಬ್ಬ ಮದರ್ ತೆರೇಸ, ಆ ತಾಯಿದು ಎಂಥ ಇದು ನನಗೆ ಈ ಸ್ಫೂರ್ತಿ ಮದರ್ ತೆರೇಸ, ಗದಗಿನ ಪುಟ್ಟರಾಜ ಗವಾಯಿಗಳು, ಸಿದ್ಧಗಂಗಾ ಶ್ರೀಗಳು, ಇಂಥವರ ಒಂದು ಪ್ರೇರಣೆ ನನಗೆ. ಇವತ್ತು ನನಗೆ ಒಬ್ಬ ನನ್ನ ಜೀವನಕ್ಕೆ ನನ್ನ ತಂದೆ, ನಾನು ಹೇಳಿದೆ, ನನ್ನ ತಂದೆ 36 ವರ್ಷ ಕೊಟ್ಟಂಥ ಕಷ್ಟನ ಸರ್ಕಾರ ನನ್ನ ತಂದೆಗೆ ಸನ್ಮಾನ ಮಾಡಿದಾಗ ನನ್ನ ಬಂದು ನಮ್ಮಪ್ಪ ಅಪ್ಕೊಂಡ. ಅವತ್ತೇ ನಾನು ಅಪ್ಪನ ಅಪ್ಪುಗೆ ಅಂತೇಳಿ ಒಂದು ಆರ್ಟಿಕಲ್ ಬರೆದೆ. ಇವತ್ತು ನನ್ನ ತಂದೆ ಆಸೆ ಪಡ್ತಾ ಇದ್ದಾನೆ, ಮುಂದಿನ ಜನ್ಮದಲ್ಲಿ ಕೂಡ ಇವನು ನನ್ನ ಮಗನಾಗ್ಬಿಟ್ಲಿ ಅಂತ. ಅದಕ್ಕೆ ಪ್ರತಿಯೊಬ್ಬರು ಕೂಡ ಸಾಧಕರೇ, ಎಲ್ಲರನ್ನೂ ನಾವು ಕೇಳ್ಕೊಳ್ಳೋದಿಷ್ಟೇ. ಇವತ್ತು ನನಗೂ ಕೂಡ ಇವರೆಲ್ಲ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಅವ್ರಿಗೆ ಏನು ಹೇಳ್ತೀನಿ, ಕಾಲೇಜಿಗೆ ಹೋಗಿ ಬಂದ್ಮೇಲೆ ಬಂದು ಇವ್ರಿಗೆಲ್ಲ ಸೇವೆ ಮಾಡ್ರಿ, ಒಂದು ಒಳ್ಳೇದಾಗುತ್ತೆ, ಒಂದು ಹಳೆ ಆಶೀರ್ವಾದ ಇರ್ತದೆ ಅಂತ. ನಾವೆಲ್ಲ ಹೆಂಗಾಗಿದ್ದೀವಿ ಅಂತಂದ್ರೆ ಮಾಡಲಿಂಗ್ ಸೇವೆ ಮಾಡ್ತಾ ಇದೀವಿ ಕೆಲವೊಬ್ರು, ವಾಸ್ತವ ಸೇವೆ ಇಲ್ಲ. ಇವತ್ತು ನಾನು ಎದಕ್ಕೆ ಹೇಳ್ತೇನೆ ಅಂದ್ರೆ, ಬಂದು ದಾನಿಗಳಿಗೆ ಪ್ರಥಮವಾಗಿ ಅಲ್ಲಿ 7 ಗಂಟೆಗೆ ಬರ್ರಿ, ವಾಸ್ತವ ಸ್ಥಿತಿ ಗೊತ್ತಾಗುತ್ತಂತ. ಆದ್ರೆ ಒಂದಿಬ್ಬರು ಚೆಕ್ ಮಾಡಿದ್ರು ಬಂದು. ಮತ್ತು ನಮ್ಮ ಕುಷ್ಟಗಿಯ ನಮ್ಮ ಶಿವಕುಮಾರ್ ಅವರು ಸಾಲ್ತಾ ಇಲ್ಲ, ಯಾಕಂದ್ರೆ ಅವ್ರು ಯಾವತ್ತಿಗೂ ಕೂಡ ನಮ್ಮ ಬಾಯಿಯಲ್ಲಿಲ್ಲ, ನಾಲಿಗೆ ಇಲ್ಲ, ಅವರು ಯಾವತ್ತಿಗೂ ಕೂಡ ನಮ್ಮ ಹೃದಯದಲ್ಲಿ ಇರ್ತಾರೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಈ ಕುಟುಂಬದ ಜೊತೆ ಇಲ್ಲಿ ಎಲ್ಲರಿಗೂ ಕೂಡ ಇಲ್ಲಿರುವಂಥ ಜೀವಿಗಳಿಗೆ ಇವೆಲ್ಲವೂ ಕೂಡ ಬಳಕೆ ಆಗ್ತದೆ ಅನ್ನೋ ಒಂದು ಮಾತನ್ನು ಸಂದರ್ಭದಲ್ಲಿ ಹೇಳ್ತಾ, ಇವು ಬಳಕೆ ಆಗುವಂಥ ಟೈಮ್ನಲ್ಲಿ ನಾವು ಉಪಯೋಗ ಮಾಡ್ತೀವಿ, ತದನಂತರ ಇವು ಮುಗಿದ ತಕ್ಷಣ ಮತ್ತು ಉಳಿದಿರುವಂಥ ಎಲ್ಲ ಸಾಮಾನುಗಳನ್ನು ಬಳಕೆ ಮಾಡ್ತೀವಿ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈಗಲೂ ಕೂಡ ಬೆಡ್ಶೀಟ್ ಕೂಡ ಈಗಾಗಲೇ ಬಿಜಾಪುರದಲ್ಲಿ ದತ್ತ ಮಂಡಳಿಯವರು ಕೂಡ ಕಳಿಸಿದ್ದಾರೆ. ಪ್ರತಿ ತಿಂಗಳು ನೋಡ್ರಿ, ಇನ್ನೊಂದು ವಿಶೇಷ ಏನಂದ್ರೆ ಬಿಜಾಪುರದಲ್ಲಿ ದತ್ತ ಮಂಡಳಿ ಅಂತೇಳಿ, ದತ್ತ ಮಂಡಳಿಯವರು ಪ್ರತಿ ತಿಂಗಳು ಕೂಡ ಆ ಮುಡಿಯನ್ನು ತೆಗಿತಾರೆ. ಭಕ್ತರೆಲ್ಲ ಬಂದು ಆ ಆಶ್ರಮದಾಗ ಹಾಕ್ತಾರೆ, ಅವ್ರು ಡಿವೈಡ್ ಮಾಡ್ತಾರೆ. ಸುಮಾರು 11 ಆಶ್ರಮಗಳಿಗೆ ಪ್ರತಿ ತಿಂಗಳನ್ನು ರೇಷನ್ ಕಳಿಸ್ತಾರೆ. ಈ ತಿಂಗಳು ನಮ್ಗೆ ಏನು ಜಾಸ್ತಿ ಬೇಕಂದ್ರು, ತೊಗರಿಬೇಳೆ ಜಾಸ್ತಿ ಬೇಕಂದ್ರೆ ತೊಗರಿಬೇಳೆ 15 ಕೆಜಿ ಹಾಕಿ ಪ್ರತಿ ತಿಂಗಳು. ನನಗೆ 2 ವರ್ಷ ಆಯ್ತು ಅವ್ರು ಕಳಿಸ. ಇಲ್ಲೊಂದು ಕೋಟೇಶ್ವರ ಪೆಟ್ರೋಲ್ ಬಂಕ್ ಅಂತ ಹೇಳಿ ಅಲ್ಲಿ ಒಬ್ಬ ಟ್ಯಾಂಕರ್ ಬರ್ತದೆ ಪೆಟ್ರೋಲ್, ಅದರಲ್ಲಿ ಇಟ್ಟು ಕಳಿಸ್ತಾರೆ, ಇಲ್ಲಿಗೆ ತಲುಪ್ತದೆ. ಅವರು ವರ್ಷಕ್ಕೊಂದ್ಸಲ ಇಲ್ಲಿ ಅಂಬಾಮಠಕ್ಕೆ ಬರ್ತಾರೆ. ಅವತ್ತು ಮೊನ್ನೆ ಬಂದ ದಿನ ರಾತ್ರಿ 12 ಗಂಟೆ ಆಗಿಬಿಟ್ಟತೆ.
ಆದರೂ ಕೂಡ 12 ಗಂಟೆಗೆ ಡೋರ್ ತೆಗೆದು ಎಲ್ಲರನ್ನು ಮಾತಾಡಿಸಿ ಹೋದ್ರು. ಇಂಥ ಒಂದು ಮನಸ್ಸುಗಳಿದ್ದಾವೆ. ನೀವೆಲ್ಲರೂ ಕೂಡ ಇದು ಕಾರುಣ್ಯ ಕುಟುಂಬದ ವಾರಸುದಾರರು. ನಿಮ್ಮ ನಂಬಿಕೆಯನ್ನು, ಪ್ರೀತಿಯನ್ನು ಉಳಿಸ್ಕೊಳ್ಳುವಂಥದ್ರಲ್ಲಿ ನಾವು ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತೀವಿ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಶಿವಕುಮಾರ್ ಅವರಿಗೆ, ಅವರಿಗೂ ಅವ್ರ ಕುಟುಂಬಕ್ಕೂ ಮತ್ತು ಬಂದಿರುವಂಥ ಎಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಅರ್ಪಿಸೋದ್ರ ಮೂಲಕ ಇವತ್ತಿನ ವಿಶೇಷ ಜನ್ಮದಿನ, ಇವತ್ತು ನಾಳೆ 22ನೇ ತಾರೀಕಿಗೆ ಬರುವಂಥ ಆರ್ಟಿಕಲಲ್ಲಿ ಇವತ್ತು ಮೇಡಮ್ ಅವ್ರದ್ದು ಮತ್ತು ನಮ್ಮ ಶಿವಣ್ಣನವ್ರದ್ದು ವಿಶೇಷ ಸಂಚಿಕೆಯನ್ನು ನಾವು ಉದಯವಾಣಿಯವರು ಮಾಡ್ತಾ ಇದ್ದಾರೆ. ಅದರಲ್ಲಿ ಒಂದು ದೊಡ್ಡ ಈ ಕಾರುಣ್ಯಾಶ್ರಮದ ಬಗ್ಗೆ ಅವರ ದಿಕ್ಸೂಚಿ ಕೊಡೋ ಸಲುವಾಗಿ ಅವರೊಂದು ದೊಡ್ಡ ಇದನ್ನು ಮಾಡಿದ್ದಾರೆ. ಅದಕ್ಕೆ ಈ ಎರಡು ಕಾರ್ಯಕ್ರಮಗಳನ್ನು ನಾವು ಸಮಾಜಕ್ಕೆ ತಿಳಿಸುವಂಥ ಕಾರ್ಯದಲ್ಲಿ ನಾವು ತೊಡಗ್ತೀವಿ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಅದೇ ರೀತಿ ಹಂಪಿ ಯೂನಿವರ್ಸಿಟಿಯಿಂದನೂ ಕೂಡ ಒಂದು ಕರೆ ಬಂದಿತ್ತು ನಮಗೆ ನಿನ್ನೆ. ಹಂಪಿ ಯೂನಿವರ್ಸಿಟಿಯಲ್ಲಿ ಕೂಡ ನಮ್ಮದು ಒಂದು ಆರ್ಟಿಕಲ್ ಬರೆದದ್ದು ಮುಂದಿನ ದಿನಮಾನಗಳಲ್ಲಿ ಕೂಡ ಅದನ್ನು ನಾನೆಲ್ಲ ದೊಡ್ಡ ಮಟ್ಟದಲ್ಲಿ ನಾನೆಲ್ಲ ಮೊನ್ನೆ ಮತ್ತು ಇನ್ನೊಂದು ಹಂಪಿ ಯೂನಿವರ್ಸಿಟಿಗೆ ಮೊನ್ನೆ ಸಿದ್ದರಾಮಯ್ಯನವರಿಗೂ ಕೂಡ ಒಂದು ಪತ್ರ ಬರೆದಿದ್ದೀನಿ. ಏನಂತ ಬರೆದಿದ್ದೀನಿ ಅಂದರೆ, ಬರೀ ನಮ್ಮ ವೃದ್ಧಾಶ್ರಮ ನಡೆಸೋದಷ್ಟೇ ಅಲ್ಲ, ನಾವೆಲ್ಲ ಇವತ್ತು ದೇಹದಾನ, ನೇತ್ರದಾನ ಜಾಗೃತಿ ಮೂಡಿಸಿ ಅಂತ ಹೋದ ವರ್ಷ 2024ರಲ್ಲಿ 378 ಜನರು ದೇಹದಾನ, ನೇತ್ರದಾನ ಮಾಡಿದ್ದಾರೆ. ಇಲ್ಲೇ ರಿಜಿಸ್ಟರ್ ಮಾಡಿ ರಿಮ್ಸ್ ಮೆಡಿಕಲ್ ಕಾಲೇಜಿಗೆ ನಾವು ಸಬ್ಮಿಟ್ ಮಾಡ್ತೀವಿ. ಅದರಲ್ಲಿ ಸುಮಾರು 8 ಜನ ಡಾಕ್ಟರ್, ವೈದ್ಯರ ಆ ತಾಯಿಯವರು ತೀರ್ಕೊಂಡ್ರು ಕೂಡ ಇಲ್ಲಿಂದ ಅವ್ರಿಗೆ ನೇತ್ರದಾನವನ್ನು ಮಾಡುವಂಥ ಕಾರ್ಯ. ಯಾಕಂದರೆ ನಾವೆಲ್ಲರೂ ಕೂಡ ಇವತ್ತು ವೈದ್ಯ ಶಿಕ್ಷಣ, ಇವತ್ತು ನಾವೆಲ್ಲ ವೈದ್ಯರು, ನನ್ನ ಮಗ ಡಾಕ್ಟರ್ ಆಗ್ಬೇಕಂತಾರೆ, ಫಸ್ಟ್ ಯಾರು ನೋಡಿ ಡಾಕ್ಟರ್ ಆಗ್ಬೇಕಂತಾರೆ. ಅದಕ್ಕೆ ಯಾರಿಗೆ ವೈದ್ಯಕೀಯ ಶಿಕ್ಷಣ ನೋಂದಣಿ ಕೊಡಬೇಕಾದ್ರೆ ಅವರು ತಂದೆ ತಾಯಿಗಳು ದೇಹದಾನ, ನೇತ್ರದಾನ ಮಾಡಿದರೆ ಮಾತ್ರ ಅವರಿಗೆ ವೈದ್ಯಕೀಯ ಶಿಕ್ಷಣಕ್ಕೆ ಅವಕಾಶ ನೀಡ್ರಿ ಅಂತ ಬರೆದಿದ್ದೀನಿ. ಇದು ಕೂಡ ಈ ಎಲ್ಲ ಅವೇರ್ನೆಸ್ಗೆ ಕೂಡ, ಈ ಎಲ್ಲ ಅಭಿಯಾನಕ್ಕೂ ಕೂಡ ನಿರಂತರವಾಗಿ ತಾವೆಲ್ಲರೂ ಇದ್ರಿ. ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ನಾನು ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿ ನಮ್ಮ ಶಿವಕುಮಾರ್ ಅವರಿಗೆ ಮತ್ತೊಮ್ಮೆ ಜನ್ಮದಿನದ ಶುಭಾಶಯಗಳನ್ನು ಕೋರೋದ್ರ ಮೂಲಕ ಹರಸಿ ಹಾರೈಸ್ತೀವಿ. ಜೈ ಜೈ ಭಾರತ್.